ಟಿಬಿ ಜಯಚಂದ್ರ ಅವರು ಮದಲೂರು ಕೆರೆಗೆ ಬಾಗಿನ ಅರ್ಪಣೆ, ಗಂಗಾ ಪೂಜೆ, ತೆಪ್ಪೋತ್ಸವ ಕಾರ್ಯಕ್ರಮ. ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಶಿರಾ ತಾಲೂಕಿಗೆ ಹೇಮಾವತಿ ನೀರು ಹರಿಯುತ್ತಿದ್ದು, ಕಳ್ಳಂಬೆಳ್ಳ, ಶಿರಾ, ಮದಲೂರು ಸೇರಿದಂತೆ ಸುಮಾರು ಮೂವತ್ನಾಲ್ಕು ಕೆರೆಗಳನ್ನ ಅರವತ್ತೆಂಟು ಬ್ಯಾರೇಜ್ಗಳನ್ನ ತುಂಬಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ, ಎತ್ತಿನಹೊಳೆ ಯೋಜನೆ ಅಡಿಯಲ್ಲೂ ತಾಲೂಕಿನ ಎಲ್ಲಾ ಕೆರೆಗಳಿಗೂ ನೀರು ಹರಿಸುತ್ತೇನೆ ಎಂದು ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ ಅವರು ತಿಳಿಸಿದರು. ಅವರು ಭಾನುವಾರ ಮದಲೂರು ಕೆರೆಗೆ ದಂಪತಿ ಸಮೇತ ಗಂಗಾ ಪೂಜೆಯನ್ನು ನೆರವೇರಿಸಿ ಬಾಗಿಣವನ್ನ ಅರ್ಪಿಸಿ ನಂತರ ತೆಪ್ಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಭಿಮಾನಿಗಳು ಏರ್ಪಡಿಸಿದ್ದ ಸಮಾರಂಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದರು. ಶಿರಾ ತಾಲೂಕಿನ ಜೀವನಾಡಿಯಾದ ಮದಲೂರು ಕೆರೆ ಹೇಮಾವತಿ ನೀರು ಹರಿಸಿಕೊಟ್ಟು ಮಾತನ್ನ ಉಳಿಸಿಕೊಂಡಿದ್ದೇನೆ. ಅದೇ ರೀತಿ ಗೌಡಗೆರೆ ಹಾಗೂ ಹುಲಿಕುಂಟೆ ಹೋಬಳಿಗಳ ಕೆರೆಗಳಿಗೂ ಹೇಮಾವತಿ ನೀರನ್ನ ಹರಿಸುತ್ತೇನೆ. ಮದಲೂರು ಕೆರೆಗೆ ನೀರು ಹರಿಸಲು ದಿವಂಗತ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರೇ ಮೂಲ ಕಾರಣ. ಅಂದು ಅವರು ತುಮಕೂರಿಗೆ ಹೇಮಾವತಿ ನೀರು ಹರಿಸಲು ಬಾಗೂರು ನವಿಲೆ ಸುರಂಗದ ಶಂಕುಸ್ಥಾಪನೆಗೆ ಬಂದಾಗ ತುಮಕೂರು ಜಿಲ್ಲೆಗೆ ನೀರು ಬರುತ್ತದೆ, ನೀನು ಅಧಿಕಾರವನ್ನ ಪಡೆದುಕೋ, ಆಗ ಅಲ್ಲಿಂದ ಎಲ್ಲಿಗೆ ಬೇಕಾದರೂ ನೀರನ್ನ ತೆಗೆದುಕೊಂಡು ಹೋಗಬಹುದು ಎಂದು ತಿಳಿಸಿದರು. ಅವರ ಮಾತಿನಂತೆ ಶಿರಾ ತಾಲೂಕಿನಾದ್ಯಂತ ಹೇಮಾವತಿ ನೀರನ್ನ ಹರಿಸಿ ನನ್ನ ಕನಸನ್ನ ನನಸು ಮಾಡಿಕೊಂಡಿದ್ದೇನೆ ಎಂದರು. ಮೂವತ್ನಾಲ್ಕು ಕೆರೆ, ಅರವತ್ನಾಲ್ಕು ಬ್ಯಾರೇಜ್ ಭರ್ತಿ. ಈ ಬಾರಿ ಶಿರಾ ತಾಲೂಕಿನಲ್ಲಿ ಸಂಪರ್ಕ ಮಳೆ ಬಂದಿಲ್ಲ, ಆದರೂ ಕೂಡ ನಾನು ಹೇಮಾವತಿ ನೀರನ್ನ ಹರಿಸಿ ತಾಲೂಕಿನ ಮೂವತ್ನಾಲ್ಕು ಕೆರೆಗಳನ್ನ ಹಾಗೂ ಅರವತ್ನಾಲ್ಕು ಬ್ಯಾರೇಜ್ಗಳನ್ನ ತುಂಬಿಸುತ್ತೇನೆ. ಇದರಿಂದ ರೈತರು ನಮ್ಮ ತಾಲೂಕಿನಲ್ಲಿ ಆರ್ಥಿಕವಾಗಿ ಸಬಲರಾಗಿದ್ದಾರೆ ಎಂದರು. ತೆಪ್ಪೋತ್ಸವ ಶಿರಾ ತಾಲೂಕಿನ ಮದಲೂರು ಕೆರೆ ತುಂಬಿ ಕೋರಿ ಹರಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇದೇ ಪ್ರಥಮ ಬಾರಿಗೆ ತೆಪ್ಪೋತ್ಸವವನ್ನು ಏರ್ಪಡಿಸಲಾಗಿತ್ತು. ಶಾಸಕ ಟಿಬಿ ಜಯಚಂದ್ರ ಅವರು ದಂಪತಿ ಸಮೇತ ತೆಪ್ಪೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಲಕ್ಷ್ಮೀಕಾಂತ್ ಅಂತ ಹೇಳಿ ಒಬ್ಬ ಇಂಜಿನಿಯರ್, ಪ್ರಾಮಾಣಿಕವಾಗಿರ್ತಕ್ಕಂಥ ಒಬ್ಬ ಇಂಜಿನಿಯರ್, ಕುರುಬ ಜನಾಂಗದ ಒಬ್ಬ ಇಂಜಿನಿಯರು ನಮಗೆ ಕೆಲಸ ಮಾಡಿದ್ರು. ಜೀವನದಲ್ಲಿ ಒಂದು ಕಪ್ ಕಾಫಿ ಕುಡಿಲಿಲ್ಲ. ಸುಮಾರು ನಲವತ್ತೆರಡು ಕಿಲೋಮೀಟರ್ ನಲವತ್ತೆರಡು ಕಿಲೋಮೀಟರ್ ಹೋಗುವ ತೆರೆದ ನಾಲೆನಲ್ಲಿ ತೆರೆದ ನಾಲೆನಲ್ಲಿ ನೀರು ತರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥ ಅರವತ್ತೊಂದು ಕೋಟಿ ರೂಪಾಯಿನ ಕೇಂದ್ರ ಸರ್ಕಾರದಲ್ಲಿ ಅವಾಗ ನಾನು ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಬಿಡುಗಡೆ ಮಾಡಿಸ್ಕೊಂಡು ಬಂದು ಆ ನೀರು ಅದು ಶೇಖರಿಸಿಟ್ಟೆ. ಅಲ್ಲಿ ಬಂದ ಮೇಲೆ ಶುರು ಆಯ್ತಲ್ಲಪ್ಪ, ಕೆನಾಲ್ ಆಗೋದಕ್ಕೆ ಎಲ್ಲ ವಿರೋಧ. ಕಳ್ಳಂಬೆಳ್ಳದಲ್ಲಿ ಬಹಳ ಜನ ಬಹಳ ಜನ ವಿರೋಧ ಇದ್ರು, ಬಹಳ ಜನ ವಿರೋಧ ಇದ್ರು. ನನಗೊಂದು ಸರಿ ರೈತರನ್ನೆಲ್ಲ ಕರೆದಿದ್ರು ಕುನ್ನಾಲಮ್ಮನ ದೇವಸ್ಥಾನದಲ್ಲಿ. ಅವತ್ತು ಕರೆದು ರೈತರೆಲ್ಲರೂ ಕೂಡ ನಾವು ಬಿಡೋದಿಲ್ಲ ಇವತ್ತು ನೀರ್ ತಗೊಂಡು ಹೋಗೋದಕ್ಕೆ ಅಂತ ಹೇಳಿದ್ರು. ನಾನಪ್ಪ ಏನ ಏನಾಗ್ಬೇಕು ನಿಮಗೆ ಹೇಳಿದ್ರು. ನೀವು ಇವತ್ತು ನೀವು ಏನ್ ದುಡ್ಡು ಕೊಡ್ತಾ ಇದ್ದೀರಿ ಅದು ನಮ್ಗೆ ಎರಡರಷ್ಟು ಕೊಡ್ಬೇಕು ಅಂದ್ರು. ನಾನು ಹೇಳ್ದೆ, ಎರಡರಷ್ಟು ಅಲ್ರಿ ರೈತರಿಗೆ ಕೊಡೋದು, ನಾಲ್ಕರಷ್ಟು ಕೊಡ್ತೀನಿ ಅಂತ ಹೇಳಿ ಆರೂವರೆ ಕೋಟಿ ರೂಪಾಯಿನ ಕೊಟ್ಟು ನೀರ್ ತಗೊಳ್ಳೋಂತ ಕೆಲಸವನ್ನು ಮಾಡಿದ್ವಿ. ನಂಜಾವಧೂತ ಸ್ವಾಮೀಜಿಗಳು ಒಂದು ಮಾತು ಹೇಳಿದ್ರು, ಮದಲೂರು ಕೆರೆಗೆ ನೀರು ಹರಿಸಲೇಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾನು ಎದ್ದು ಹೇಳಿದೆ, ನಾನು ಮಾತಾಡ್ಬೇಕಾದಾಗ ಮದಲೂರು ಕೆರೆಗೆ ನಾನು ನೀರು ಹರಿಸ್ತೇನೆ, ಹರಿಸ್ತಾ ಇದ್ದೆ, ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದೆ. ಆಗ ಇದೇ ಈಶ್ವರಯ್ಯ ಬೈದ್ಬಿಟ್ಟ ನನಗೆ, ಏನಿಂತ ಮಾತೆಲ್ಲ ಹೇಳ್ಬಿಟ್ರೆ ನೀವು ಹೇಳ್ಬಾರ್ದಾಗಿತ್ತು, ಅಷ್ಟು ಸುಲಭನ ಅಂತೇಳಿ. ಏಯ್ ಈಶ್ವರಯ್ಯ ಸುಮ್ಮ ಕೂತ್ಕೊಂಡು ನೀನ್ ಮಾತಾಡ್ಬೇಡ, ನಾನು ಹೇಳಿದ್ದೀನಿ ಅದು ಆಗ್ಬೇಕು ಆಗ್ಬೇಕು ಅಷ್ಟೇ, ಇದೇನು
ಜೀನಿ ಕುಡೀರಿ, ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಪ್ರಶ್ನೆ ಇಲ್ಲ ಅಂತ ಹೇಳಿದ್ವಿ. ಅದೆಲ್ಲ ಆಯ್ತು. ಮದಲೂರು ಕೆರೆಗೆ ನೀರ್ ತರಬೇಕು ಅಂತಕ್ಕಂಥದಕ್ಕೆ ಯೋಜನೆಯನ್ನು ಮಾಡಿ ಮಂಜೂರಾತಿ ಆಯ್ತು. ಮಂಜೂರಾತಿ ಆಗಿ ಎಸ್ ಎಂ ಕೃಷ್ಣರವರು ಎಸ್ ಎಂ ಕೃಷ್ಣರವರು ಕೇಂದ್ರದ ಸಚಿವರಾಗಿದ್ರು, ಡಿ ಕೆ ಶಿವಕುಮಾರ್ ಅವರು ಶಾಸಕರಾಗಿದ್ರು. ಅವರಿಬ್ರು ಬಂದು ಅವತ್ತು ಒಂದು ಕ ಶಿರಾದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಬಹುಶಃ ನಾನು ಅಂತ ಕಾರ್ಯಕ್ರಮ ನಾನು ನೋಡಕ್ ಸಾಧ್ಯ ಇಲ್ಲ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರಿದ್ರು ಅವತ್ತು ಆ ಕಾರ್ಯಕ್ರಮದಲ್ಲಿ. ಅವತ್ತು ಎಸ್ ಎಂ ಕೃಷ್ಣ ಹೇಳಿದ ಮಾತು, ಅವತ್ತು ರಘುವೀರ್ ರೆಡ್ಡಿ ಅವರು ಕಂದಾಯ ಮಂತ್ರಿಗಳಾಗಿದ್ರು, ಶಿವಕುಮಾರ್ ಅವರು ಮಂತ್ರಿಗಳಾಗಿದ್ರು. ಆಮೇಲೆ ಮುಖ್ಯಮಂತ್ರಿಗಳನ್ನು ಕರಿಬೇಕು ಅಂತ ಹೇಳಿ ನಾನು ಮಾಡಿದೆ. ಅವಾಗ ಸದಾನಂದ ಗೌಡರು ಮುಖ್ಯಮಂತ್ರಿಗಳು. ಸದಾನಂದ ಗೌಡರನ್ನ ಕರೆದಾಗ ನನಗೆ ಹೇಳಿದ್ರು, ಇಲ್ಲಿನ ಸ್ಥಳೀಯವಾಗಿರ್ತಕ್ಕಂಥ ಬಿಜೆಪಿ ನಾಯಕರು ಬರಬೇಡಿ, ನೀವು ಬರ್ಕೂಡ್ದು ಯಾವುದೇ ಕಾರಣದಲ್ಲೂ ಅಂತಕ್ಕಂಥ ಕಟ್ಟಾಜ್ಞೆಯನ್ನು ಮಾಡಿದ್ರು. ಆಗ ಸದಾನಂದ ಗೌಡರು ನನಗೆ ಫೋನ್ ಮಾಡಿದ್ರು, ನನಗೆ ಈ ರೀತಿಯಾಗಿ ನಮ್ಮ ಪಕ್ಷದ ಮುಖಂಡರುಗಳು ಹೇಳ್ತಾ ಇದ್ದಾರೆ, ನಾನು ಬರೋದಿಲ್ಲ, ನಾರಾಯಣ ಸ್ವಾಮಿಯನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿ ಹಿಂದೆ ಎಂ ಪಿ ಆಗಿದ್ದಂತ ಹಿಂದೆ ಎಂ ಪಿ ಆಗಿದ್ದಂತ ನಾರಾಯಣ ಸ್ವಾಮಿರವರು ಆಗ ಜನತಾದಳದಲ್ಲಿ ಮಂತ್ರಿ ಆಗಿದ್ರು, ಅವ್ರನ್ನ ಕಳಿಸ್ಕೊಟ್ರು. ಅವ್ರು ಬಂದು ಪ್ರತ್ಯಕ್ಷ ಸಾಕ್ಷಿಗಳಾಗಿದ್ರು. ಹೈಕೋರ್ಟ್ ಮೆಟ್ಲೆತ್ತಿದಾಗ ಹೈಕೋರ್ಟ್ ಹೇಳ್ತು, ನೀವು ಕೆಲಸ ನಿಲ್ಲಿಸಿ ಸದ್ಯಕ್ಕೆ, ನೀವೇನು ಮಾಡಬೇಡಿ ಅಂತ ಹೇಳಿ ಹೇಳ್ತು. ಆ ಸಂದರ್ಭದಲ್ಲಿ ನಾನು ಹೈಕೋರ್ಟ್ಗೆ ಹೋದೆ. ನಾನು ನೋಡಿದೆ, ಹೈಕೋರ್ಟ್ ನಲ್ಲಿ ಹೋದಾಗ ಏನ್ ವ್ಯತ್ಯಾಸ ಆಗೋಗುತ್ತೋ ಏನಾಗೋಗುತ್ತೋ ಅಂತಕ್ಕಂಥ ಭಯದ ಹಿನ್ನೆಲೆಯಲ್ಲಿ ನಾನು ಕೂಡ ಹೈಕೋರ್ಟಿಗೆ ಗೌನ ಹಾಕೊಂಡು ಹೋದೆ ಲಾಯರ್ ಜೊತೆನಲ್ಲಿ. ಅಲ್ಲಿಗೆ ಹೋದಾಗ ಎಲ್ಲ ಕೇಸುಗಳು ಕೂಡ ಐದಾರು ಹಿಯರಿಂಗ್ ಆಯ್ತು. ಆ ಹಿಯರಿಂಗ್ ಅಲ್ಲಿ ಯಾರು ವಾದವನ್ನ ಮಂಡನೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ತಿಳಿ ಹೇಳುವಂತ ಕೆಲಸವನ್ನು ಮಾಡಿ ವಾದವನ್ನ ಮಂಡನೆ ಮಾಡಿದ ಮೇಲೆ ಇವತ್ತು ಹೈಕೋರ್ಟಿನಲ್ಲಿ ಮುಖ್ಯ ನ್ಯಾಯಾಧೀಶರಾಗಿದ್ದಂತ ಶ್ರೀಧರ್ ರಾವ್ ಮತ್ತು ಈಗ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿರ್ತಕ್ಕಂಥ ನಾಗರತ್ನ, ಈಗ ಹಾಲಿ ನಾಗರತ್ನ, ಅವರಿಬ್ಬರು ಡಿವಿಷನಲ್ ಬೆಂಚ್ ಅಂದ್ರೆ ಇಬ್ಬರು ಕೂತಿರ್ತಕ್ಕಂಥವ್ರು ಒಂದು ಮಹತ್ವದಂತ ತೀರ್ಪನ್ನ ಕೊಟ್ರು. ಏನಂತ ಕೊಟ್ರು ಅಂತ ಹೇಳಿದ್ರೆ, ಕರ್ನಾಟಕ ಇವತ್ತು ಕುಡಿಯ ನೀರಿಗೋಸ್ಕರ ಒಂದು ಬೇಸಿನಿಂದ, ಕಾವೇರಿ ಬೇಸನ್ನಿಂದ ಕೃಷ್ಣ ಬೇಸನಿಗೆ ನೀರು ತಗೊಂಡೋಗೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಕುಡಿಯ ನೀರಿಗೆ ಅಂತಕ್ಕಂಥ ಆದೇಶವನ್ನ ಮಾಡಿದ್ರು. ಹೈಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ಕೆಲಸವನ್ನ ಪ್ರಾರಂಭ ಮಾಡಿದ್ವಿ. ಆಗ ನಾನು ಯೋಚನೆ ಮಾಡಿದೆ, ಇಷ್ಟೆಲ್ಲ ಕಷ್ಟಪಟ್ಟು ನೀರ್ ತಂದು ಕೆಲಸ ಮಾಡಿ ಇವತ್ತು ನೀರ್ ತಗೊಂಡೋಗದೇ ಇದ್ರೆ ನಾನು ಏನ್ ಮಾಡೋದು ಅಂತ ಹೇಳಿ ಎಲ್ಲ ಒಂದು ಕಡೆಗೆ ಡೆಲ್ಲಿನಲ್ಲಿ ಕೂತು ನಾಲ್ಕೈದು ದಿವಸ ಯೋಚನೆ ಮಾಡ್ಬೇಕಾದಾಗ ನಾನು ಯಾಕೆ ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತಕ್ಕಂಥ ತೀರ್ಮಾನಕ್ಕೂ ಕೂಡ ಬಂದೆ. ಆದ್ರೆ ಎಲ್ಲ ಒಂದು ಕಡೆಗೆ ನನಗೆ ದುರ್ಗಮ್ಮ, ಶ್ರೀ ಶಿರಾದಲ್ಲಿ ಇರ್ತಕ್ಕಂಥ ದುರ್ಗಮ್ಮ ನನಗೆ ಆಶೀರ್ವಾದ ಮಾಡಿದ್ರು. ದೇವಿಯನ್ನ ನೆನೆಸ್ಕೊಂಡು ಮತ್ತೆ ಎಸ್ ಎಂ ಕೃಷ್ಣ ಅವ್ರ ಹತ್ರ ಹೋದೆ. ಸರ್ ಈ ತರ ಆಗಿದೆ ಅಂತ ಹೇಳಿದಾಗ ಅದನ್ನೆಲ್ಲದು ಕತೆ ಹೇಳೋದು ಬೇಡ, ಅದ್ ಯಾವ ತಂತ್ರ ಮಾಡ್ದೆ ಯಾವ ಮಂತ್ರ ಮಾಡ್ದೆ ಅಂತ ಹೇಳಿ ಹೇಳೋದ್ ಬೇಡ. ಎಸ್ ಎಂ ಕೃಷ್ಣ ಅವರು ಅವ್ರ ಸೆಕ್ರೆಟರಿಯನ್ನು ಕಳಿಸಿ ಕೇವಲ ಹದಿನೈದು ದಿವಸದಲ್ಲಿ ಅದನ್ನ ನಾಲೆಯಲ್ಲಿ ನೀರ್ ಪಾಸ್ ಆಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಅದೇನಾಯ್ತು, ಏನ್ ತಂತ್ರ ಮಾಡಿದೆ ಅಂತೇಳಿ ನಾನು ಸಾಯೋಕ್ಕಿಂತ ಮುಂಚೆ ಪುಸ್ತಕ ಬರಿಬೋದು ವಿನಃ ಈಗ ಸತ್ಯ ಹೇಳಕ್ ಆಗೋದಿಲ್ಲ. ಈ ನೀರನ್ನ ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆಯನ್ನ ನೀರ್ ತಗೊಂಡು ಹೋಗ್ಬೇಕು ಅಂತ ಹೇಳಿ ನಾನು ಕೇಳಿದಾಗ ಎಸ್ ಎಂ ಕೃಷ್ಣ ಅವ್ರಿಗೆ ಕೇಳಿದ್ರು ನನ್ನ, ಸರ್ ಜನ ಪೇಪರ್ ಅವ್ರಿಗೆ ಕೇಳ್ತಿದ್ದಾರೆ ಏನು ಹೇಳಿ ಜಯಚಂದ್ರ ಅಂದ್ರು. ಕೊಡ್ತೀವಿ ಅಂತ ಹೇಳಿ ಸರ್ ಮಾಡೋಣ ಅಂತ ಹೇಳಿ ಹೇಳಿ ಅವ್ರ ಒಪ್ಪಿಗೆ ಇಟ್ಕೊಂಡು ಮಂಜೂರಾತಿಯನ್ನ ಮಾಡಿ ಭದ್ರಾ ಮೇಲ್ದಂಡೆ ಯೋಜನೆ ಮಾಡಿದೆ. ನಾನಲ್ಲಿ ತುಂಗಾ ನೀರು, ತುಂಗಾ ಡ್ಯಾಮ್ ಹತ್ರ ನಾನು ನನ್ನ ಹೆಂಡತಿ ಇನ್ನೂ ಮದುವೆ ಆಗಿರ್ಲಿಲ್ಲ, ಕರ್ಕೊಂಡು ಹೋದೆ. ಕರ್ಕೊಂಡು ಹೋದಾಗ ಕೆಲವರು ಅಣಕ ಮಾಡಿದ್ರು, ಏನಂದ್ರೆ ತಿಮ್ಮನಹಳ್ಳಿಯಿಂದ ಬಂದು ಇಲ್ಲಿ ಹೆಣ್ಣು ತಗೊಂಡು ಹೋಗ್ಬಿಟ್ಟಾಳಪ್ಪ ಅಂತವ. ನಾನು ಹೇಳ್ದೆ, ತಿಮ್ಮನಹಳ್ಳಿಯಿಂದ ಬಂದು ಹೆಣ್ಣು ತಗೊಂಡೋಗೋದಲ್ಲ, ಈ ನೀರನ್ನು ತಗೊಂಡು ಹೋಗ್ತೀನಿ ಅಂತ ಮಾತ್ರ ನಾ ಹೇಳ್ದೆ. ನಾನು ಇವತ್ತು ಭದ್ರೆಗೆ ಬರುತ್ತೆ, ಅದನ್ನ ಅಪ್ಪರ್ ಭದ್ರ ಅಂತ ಕರೆದಿರೋದು ತಪ್ಪದು. ಅದು ನಮಗೆ ಬರ್ತಾ ಇರ್ತಕ್ಕಂಥದ್ದು ತುಂಗಾ ನೀರು. ಆದ್ರೆ ತುಂಗಾ ನೀರು ಅದನ್ನ ಹಿರೇಕೆರೂರಿಗೆ ಹೋಯ್ತು, ಅದಕ್ಕೆ ಅಪ್ಪರ್ ತುಂಗ ಅಂತ ಹೆಸರಿಟ್ರು. ಅಪ್ಪರ್ ತುಂಗ ಅಂತ ಹೆಸರು ಇಡೋದ್ ಬೇಡ, ತುಂಗ ಅಂತ ಇಡೋದ್ ಬೇಡ ಅಂತ ಹೇಳಿ ಅಪ್ಪರ್ ಭದ್ರ ಅಂತ ಹೆಸರಿಟ್ರು. ನಾನು ಯಾವುದೇ ಕಾರಣದಲ್ಲೂ ಕೂಡ ಇವತ್ತು ನಿಮ್ಮ ಹುಲಿಕುಂಟೆ ಹೋಬಳಿ, ಗೌಡಗೆರೆ ಹೋಬಳಿಗೆ ನಮಗೆ ಇರ್ತಕ್ಕಂಥ ಯೋಜನೆಯಲ್ಲಿ ಯಾವುದೋ ರೀತಿಯಲ್ಲಾದ್ರೂ ಕೂಡ ನೀರನ್ನ ಕೊಟ್ಟೇ ಕೊಡ್ತೀನಿ ಅಂತಂದ್ರೆ ಧರ್ಮಪುರ ಕೆರೆವರೆಗೂ ಕೂಡ ನೀರು ಹರಿಸ್ತಕ್ಕಂಥ ಜವಾಬ್ದಾರಿಕೆ ನಂದು. ಅದು ಪ್ರಮಾಣ ಮಾಡಿ ಇರ್ತೀನಿ, ದೇವಿ ಮೇಲೆ ಆಣೆ ಮಾಡಿ ಇರ್ತೀನಿ, ನಿಮ್ಮ ಆಶೀರ್ವಾದ ಇದ್ರೆ ಅದನ್ನ ಹರಿಸ್ತೀನಿ, ಯಾವುದೇ ಕಾರಣದಲ್ಲೂ ಕೂಡ ಎದುರೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಂದಂತ ಸಂದರ್ಭದಲ್ಲಿ ಇಡೀ ಕಳ್ಳಂಬೆಳ್ಳ ಕ್ಷೇತ್ರದ ಜನ ಯೋಚನೆ ಮಾಡಿ ನನಗೆ ಹೇಳಿದ್ರು, ಯಾವುದೇ ಕಾರಣದಲ್ಲೂ ಕೂಡ ನೀವು ವಾಪಸ್ ಆಗ ಕುಡ್ದು ನಾವು ಸ್ವತಂತ್ರವಾಗಿ ಗೆಲ್ಲಿಸ್ತೀವಿ ಅಂತ ಹೇಳಿ. ಒಂದು ರೂಪಾಯಿ ಖರ್ಚು ಮಾಡದಲೇ ನಲವತ್ತಾರು ಸಾವಿರ ಓಟು ಲೀಡಲ್ಲಿ ಗೆಲ್ಲುವಂತ ಕೆಲಸವನ್ನು ಮಾಡಿದ್ರು. ಆಗ ನಾನು ಕಳ್ಳಂಬೆಳ್ಳದಲ್ಲಿ ಮಾತು ಕೊಟ್ಟೆ, ಇದೇ ಪರ್ವತಪ್ಪ ಮಾಡಿದ ಕಾರ್ಯಕ್ರಮ. ಅವತ್ತು ಹೇಳಿದೆ ನಾನು, ಯಾರಿಗೂ ಕೊಡದೇ ಇರತಕ್ಕಂತ ಗೌರವವನ್ನು ನೀವು ಕೊಟ್ಟಿದ್ದೀರಿ, ನೀವು ಯಾರೂ ನಿರೀಕ್ಷೆ ಮಾಡದೇ ಇರತಕ್ಕಂಥ ರೀತಿಯಲ್ಲಿ ನಾನು ಶಾಶ್ವತವಾದಂತ ಯೋಜನೆಗಳನ್ನು ತರ್ತೀನಿ ಅಂತ ಹೇಳಿ ಅವತ್ತು ಸಂಕಲ್ಪ ಮಾಡಿದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಹೇಮಾವತಿ ನೀರು ತರಬೇಕು ಅಂತೇಳಿ. ಆ ಒಂದು ರೀತಿಯಾಗಿ ಹೇಮಾವತಿಯ ನೀರು ಬಂತು, ಕಟ್ಟ ಕಡೆಯ ಇವತ್ತು ಇವತ್ತು ಮದಲೂರು ಕೆರೆಗೂ ಬಂತು. ಇಲ್ಲಿ ಯಾರು ನಿಲ್ಸೋದಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಇನ್ನೊಂದು, ನಾನು ಒಂದು ಕಾಟನ್ ಹತ್ತಿ ಹತ್ತಿ ಬೆಳೆ ಅಂತ ಹೇಳಿದ್ರೆ ನಾನು ಕೃಷಿ ಮಂತ್ರಿ ಆದಾಗ ಬಿಟಿ ಕಾಟನ್ ಅಂತೇಳಿ ನೀವು ಬಹಳ ಜನ ಬೆಳಿತಿದ್ರಿ. ಇವತ್ತು ಎಲ್ಲ ಸೀಡ್ ಇವತ್ತು ಬೀಜಕ್ಕೋಸ್ಕರ ಕೊಡ್ತಾ ಇದ್ದೀರಿ. ಎಷ್ಟು ಎಕರೆ ಅಂತ ಹೇಳಿದ್ರೆ ಬಿಟಿ ಕಾಟನ್ ಇವತ್ತು ಸುಮಾರು ನಲವತ್ತು ಸಾವಿರ ಎಕರೆಯಲ್ಲಿ ಬಿಟಿ ಕಾಟನ್ ಇದೆ. ನಲವತ್ತು ಸಾವಿರ ಎಕರೆಯಲ್ಲಿ ಬಿಟಿ ಕಾಟನ್ ಇದೆ. ಅಂದ್ರೆ ಆರ್ಥಿಕವಾಗಿ ರೈತರು ಇವತ್ತು ಸಬಲರಾಗ್ತಾ ಇದ್ದಾರೆ ಸಿರಾದಲ್ಲಿ. ನೀವು ಯಾವುದೇ ರೀತಿಯಲ್ಲೂ ಯೋಚನೆ ಮಾಡಬೇಡಿ, ನಾನಿದ್ದೇನೆ ನಿಮ್ ಜೊತೆನಲ್ಲಿ. ನಾನು ನಿಮ್ಮ ಋಣವನ್ನ ತೀರ್ಸುವಂತ ಪ್ರಯತ್ನವನ್ನು ಮಾಡಿದ್ದೇನೆ, ಇನ್ನೂ ಋಣ ತೀರಿಸಬೇಕಾಗಿದೆ. ಆದಷ್ಟು ಬೇಗ ನನ್ನ ಅವಧಿ ಮುಗಿಯೋದ್ರೊಳಗಾಗಿ ರೈಲು ಬರುತ್ತೆ, ಕೊನೆಗೆ ಏರ್ಪೋ ಏರೋಪ್ಲೇನ್ ಬಂದ್ರು ಬರ್ಬೋದು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.